ಬೇರೆಯವ್ರ ವಿಷಯಕ್ಕೆ ನೀವು ಮಾತಾಡ್ಬೇಡಿ. ನೀನ್ ಯಾಕೆ ಹೇಳ್ ಬರ್ತೀಯ? ನಿನ್ ವಿಷಯಕ್ಕೆ ಬಂದಿಲ್ಲ, ನಾನ್ ನೋಡಿದ್ದಕ್ಕೆ ಹೇಳ್ದೆ. ನೀನ್ ನೀನ್ ಬೇಕಾದ್ರೆ gilli ಬಕೆಟ್ ಇಡಿ. ಹೇಯ್! ಯಾರ್ ಬಕೆಟ್ ನನ್ನ ವಿಷಯಕ್ಕೆ ಮಾತಾಡೋದು? ನೀನ್ ಯಾರು?
Bigg Boss ದೊಡ್ಡದಾಗಿ ರಣರಂಗವಾಗ್ತಾ ಇದೆ. ದಿನದಿಂದ ದಿನಕ್ಕೆ ರಂಗೇರ್ತಾ ಇದ್ರು ಬಿಗ್ ಬಾಸ್ ಮನೇಲಿ ಜಗಳ ಮಾತ್ರ ತಪ್ತಾ ಇಲ್ಲ. ಇದೀಗ ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡ ಮತ್ತೆ kavya ಅವರ ನಡುವೆ ದೊಡ್ಡದಾಗಿ ಜಗಳ ಆಗಿದೆ. ಇಬ್ರು ಕೂಡ ಕೈ ಕೈ ಮಿಲಾಯಿಸ್ಕೊಂಡಿದ್ದಾರೆ. ಅಷ್ಟಕ್ಕೂ ಬಿಗ್ ಬಾಸ್ ಮನೇಲಿ ನಡೆದಿದ್ದೇನು? ಅಶ್ವಿನಿ ಗೌಡ ಮತ್ತು kavya ಜಗಳ ಆಡ್ತಾ ಇರೋದು ಯಾಕೆ? ಕೈ ಕೈ ಮಿಲಾಯಿಸ್ಕೊಂಡಿರೋದ್ರಿಂದ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರಾ? ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಂದು ವಿಚಾರಕ್ಕೂ ಕೂಡ ಜಗಳ ಆಗ್ತಾನೆ ಇರುತ್ತೆ. ಸೊ ಅದರಲ್ಲೂ ಕೂಡ ಇವತ್ತು ಬಿಗ್ ಬಾಸ್ ಮನೆಯ ಒಂದು ಕೆಲಸದ ವಿಚಾರದಲ್ಲಿ ಆ ಇವ್ರಿವ್ರಿಗೆ ಕೆಲಸವನ್ನ ಸ್ಪ್ಲಿಟ್ ಮಾಡಬೇಕು ಅಂತೇಳಿ ಮಾತನಾಡ್ತಾ ಇರ್ಬೇಕಾದ್ರೆ ಸೊ ಇಲ್ಲಿ ಅಶ್ವಿನಿ ಗೌಡ ಮತ್ತೆ gilli ಅವರ ನಡುವೆ ಕಾನ್ವರ್ಸೇಷನ್ ಆಗ್ತಾ ಇರುತ್ತೆ. ಅದ ನಂತರದಲ್ಲಿ kavya ಅವರು ಕೂಡ ಎಂಟ್ರಿಯನ್ನು ಕೊಡ್ತಾರೆ. ಎಲ್ಲೋ ಒಂದು ಕಡೆ ಅಶ್ವಿನಿ ಅವ್ರಿಗೇನೆ ಕನ್ನಡ ಪರ ಹೋರಾಟಗಾರರಾಗಿದ್ರು ಕೂಡ ಅವ್ರಿಗೆ ಒಂದು ಹೆಣ್ಮಕ್ಳಿಗಾಗ್ಲಿ ಅಥವಾ ಒಬ್ಬ ಹುಡುಗನಿಗಾಗ್ಲಿ ರೆಸ್ಪೆಕ್ಟ್ ಅನ್ನ ಕೊಟ್ಟು ಮಾತಾಡೋಕೆ ಬರೋದಿಲ್ಲ. ಅವರೇ ನೀನು ಬಾ ಹೋಗೋ ತಾನು ಅಂತ ಏಕವಚನದಲ್ಲಿ ಮಾತಾಡ್ಸುವಂಥವ್ರು ಇವಾಗ kavya ಅವ್ರಿಗೆ ಏ ಅನ್ಬೇಡ, ನೀನು ಹಾಗೆ ಹೀಗೆ ಅಂತ ಏಕವಚನದಲ್ಲಿ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ನನಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋ ಅಂತನೂ ಕೂಡ ಅಶ್ವಿನಿ ಗೌಡರು ಮತ್ತೊಂದ್ ಕಡೆ ಹೇಳ್ತಾರೆ. ಹೇಗೆ ಅಂತ ಹೇಳಿದ್ರೆ, ಸೊ ಇವ್ರು ಮಾತ್ರ ಏಕವಚನದಲ್ಲಿ ಮಾತಾಡ್ಬೋದು, ಬೇರೆ ಯಾರು ಕೂಡ ಏಕವಚನದಲ್ಲಿ ಮಾತನಾಡುವಂತಿಲ್ಲ. ಇವರೊಬ್ರು ಮಹಾರಾಣಿ ಆಗ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಮನೆಗೆ, ಇಡೀ ಕರ್ನಾಟಕಕ್ಕೆ. ಹಾಗಾಗಿ ಇವರಿಗೆ ಎಲ್ಲರೂ ಗೌರವದಿಂದನೇ ಮಾತಾಡ್ಸ್ಬೇಕು, ಇವ್ರು ಮಾತ್ರ ಎಲ್ಲರಿಗೂ ಏಕವಚನದಿಂದ ಮಾತಾಡಿಸ್ತಾರೆ. ಇದು ಎಷ್ಟ್ರ ಮಟ್ಟಿಗೆ ಸರಿ? ಈ ಒಂದು ವಿಚಾರದಲ್ಲೇ kavya ಮತ್ತು ಆ ಅಶ್ವಿನಿ ಗೌಡ ಅವರ ನಡುವೆ ದೊಡ್ಡದಾಗಿ ಚಟಾಪಟಿ ಆಗಿದೆ. ಇಬ್ರು ಕೂಡ ಕೈ ಕೈನ ಮಿಲಾಯಿಸ್ಕೊಂಡಿದ್ದಾರೆ, ಕೈನ ಮುಂದೆ ತಂದ ಹಾಗೆ ಲೈಕ್ ಕೈಯಲ್ಲೇ ಹೊಡೆದಾಡಿದ್ದಾರೆ. ಸೊ ಈ ರೀತಿ ಆಗಿರೋದ್ರಿಂದ ಇದೇನ್ ಅಂತ ಮ್ಯಾನ್ ಹ್ಯಾಂಡ್ಲಿಂಗ್ ಏನ್ ಆಗಿಲ್ಲ ಅಷ್ಟ್ರ ಮಟ್ಟಿಗೆ. ಸೊ ಹೋದ್ರೆ ಇಬ್ರು ಹೋಗ್ಬೇಕಾಗತ್ತೆ. ಸೊ ಅದಕ್ಕೆ ಸಣ್ಣ ಪುಟ್ಟ ಕೈ ಮಿಸ್ ಆಗಿ ಹಿಂಗ್ ಮುಂದೆ ತಂದ ಕೈ ಕೈ ಟಚ್ ಆಗಿರೋದ್ರಿಂದ ಕೈನ ಜೋರಾಗಿ ಬೀಸ್ಕೊಂಡಿದ್ದಾರೆ. ಸೊ ಅದು ಬಿಟ್ಟು ಏನೋ ಹೊಡೆದಾಟ ಏನೋ ಆಗಿಲ್ಲ ಸದ್ಯದ ಮಟ್ಟಿಗೆ. ಮೇ ಬಿ ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಏನ್ ಎಕ್ಸಾಕ್ಟ್ಲಿ ಆಗಿದೆ ಅಂತ ಹೇಳಿ. ಒಟ್ನಲ್ಲಿ ಲೈಟ್ ಆಗಿ ಅವ್ರವ್ರ ಕೈ ಮುಂದೆ ಬಂದಾಗ ಟಚ್ ಆಗಿದೆ, ಹೇಟ್ಗಳಾಗಿದೆ, ಹಂಗೆ ಲೈಕ್ ಕೈ ಕೈಯನ್ನ ಬೀಸಿದ್ದಾರೆ. ಸೊ ಲೈಟ್ ಆಗಿ ಹೇಟ್ ಆಗಿದೆ ಅಷ್ಟೇ, ಅದ್ ಬಿಟ್ರೆ ಏನ್ ಗಾಯಗಳೇನಾಗಿಲ್ಲ. ಬಟ್ ಸಿಕ್ಕಾಪಟ್ಟೆ ವರ್ಸ್ಟಾಗಿ ಅಶ್ವಿನಿ ಗೌಡ ಅವ್ರು ಬಿಹೇವ್ ಅನ್ನ ಮಾಡ್ತಿದ್ದಾರೆ. ಎಷ್ಟು ಕೆಟ್ಟದಾಗಿ ಅವ್ರನ್ನ ಅವರೇ ಪ್ರತಿಬಿಂಬಿಸ್ಕೊಳಕ್ಕಾಗುತ್ತೋ ಅಷ್ಟು ಕೆಟ್ಟದಾಗಿ ಪ್ರತಿಬಿಂಬಿಸ್ಕೊಳ್ತಾ ಇದ್ದಾರೆ. ಈಗಾಗ್ಲೇ ರಕ್ಷಿತಾ ಅವರ ವಿಚಾರಕ್ಕೂ ಕೂಡ ಅವರಿಗೆ ಇಡೀ ಕರ್ನಾಟಕ ಜನತೆ ಛೀಮಾರಿಯನ್ನ ಹಾಕಿದ್ರು. ಈಗ ಮತ್ತೆ ಆ kavya ಅವ್ರ ಜೊತೆಗೆ ಈ ರೀತಿಯಾಗಿ ಇವರು ಆ ಫೈಟ್ ಅನ್ನ ಮಾಡ್ತಾ ಇರೋದು ನೋಡಿ ಇಡೀ ಕರ್ನಾಟಕದ ಜನತೆ ಹಾಗೂ kavya ಅವರ ಫ್ಯಾನ್ಸ್ ಕೂಡ ಛೀಮಾರಿಯನ್ನ ಹಾಕ್ತಿದ್ದಾರೆ. ಅಶ್ವಿನಿ ಗೌಡ ಅವರು ಬೇಕು ಅಂತಾನೆ ನಾನ್ ಬಿಗ್ ಬಾಸ್ ಮೇಲೆ ನಾನು ಇದ್ದೀನಿ ಅನ್ನೋದಕ್ಕೋಸ್ಕರ ತೋರ್ಸ್ಕೊಳ್ಳೋದಕ್ಕೋಸ್ಕರನೇ ಜಗಳ ಆಡ್ತಿದ್ದಾರೆ ಅನ್ನೋ ರೀತಿಯೆಲ್ಲ ಕಾಣಿಸ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರ ಸ್ಟ್ರಾಟಜಿ ಅಂತ ಅನಿಸ್ತಾ ಇದೆ.
ಬಟ್ ಪ್ರತಿ ವೀಕ್ಷಕರು ಕೂಡ ಇವರಿಗೆ ಚೀಮಾರಿಯನ್ನ ಹಾಕ್ತಿದ್ದಾರೆ. ಸೊ ಇದ್ರ ಮಧ್ಯೆ gilli ಅವರು ಕೂಡ ಬರ್ತಾರೆ. gilli ಅವ್ರ ನಡುವೆ ಕೂಡ ಕಾನ್ವರ್ಸೇಷನ್ ಆಗುತ್ತೆ ಕೈ ಕೈ ಮಿಲಾಯಿಸುವಂತ ಟೈಮ್ನಲ್ಲಿ. ಸೊ ಧ್ರುವಂತ್ ಅವರು ಬಂದು ಇವ್ರನ್ನ ತಡೀತಾರೆ. ಒಟ್ನಲ್ಲಿ ಲೈಕ್ ದಿನದಿಂದ ದಿನಕ್ಕೆ ರಂಗೇರ್ತಾರ ಜೊತೆಗೆ ಕಾವು ಕೂಡ ಸಿಕ್ಕಾಪಟ್ಟೆ ಏರ್ತಾ ಇದೆ ಬಿಗ್ ಬಾಸ್ ಮನೇಲಿ. ಅಶ್ವಿನಿ ಗೌಡ ಅವರು ಇದೇ ರೀತಿ ಮುಂದುವರೆದ್ರೆ ಡೆಫಿನೆಟ್ಲಿ ವೀಕ್ಷಕರು ಅವರಿಗೆ ಚೀಮಾರಿಯನ್ನ ಹಾಕೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇರೋದಿಲ್ಲ. ಒಟ್ನಲ್ಲಿ ಇವತ್ತಿನ ಎಪಿಸೋಡ್ ನಲ್ಲಿ ಸಿಕ್ಕಾಪಟ್ಟೆ ದೊಡ್ಡದಾಗಿ ಜಗಳ ಕೂಡ ಆಗಿದೆ. ಈ ವಾರದ ಕ್ಯಾಪ್ಟನ್ ಯಾರು ಅಂತಾನೂ ಕೂಡ ಅನೌನ್ಸ್ ಕೂಡ ಆಗಿದೆ. ಸೊ ನಿಮ್ಮ ಪ್ರಕಾರ ಈ ವಾರದ ಕ್ಯಾಪ್ಟನ್ ಯಾರಾಗಬೇಕು, ಜೊತೆಗೆ ಅಶ್ವಿನಿ ಮತ್ತೆ kavya ಅವರ ಇವರಿಬ್ಬರಿಗೆ ನೀವು ಯಾರಿಗೆ ಸಪೋರ್ಟ್ ಅನ್ನ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.